ಸ್ನೇಹಿತರೆ ನಮಸ್ಕಾರ. ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಮತ್ತು ಅತಿ ದೊಡ್ಡ ಅತಿ ಹೆಚ್ಚು ಪಾಪ್ಯುಲಾರಿಟಿಯನ್ನು ಪಡೆದಂತಹ ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಅದು ಬಿಗ್ ಬಾಸ್. ಬಿಗ್ ಬಾಸ್ಗೆ ಸೀಸನ್ 12ಕ್ಕೆ ಈಗಾಗಲೇ ಕೌಂಟ್ಡೌನ್ ಶುರುವಾಗಿದೆ. ಇನ್ನೇನು ಬಿಗ್ ಬಾಸ್ ಸೀಸನ್ 12ರ ಕೆಲಸ ಕಾರ್ಯಗಳು ಕೂಡ ಶುರು ಆಗ್ತಿದ್ದಾವೆ. ಈಗಾಗಲೇ ಮನೆಯನ್ನು ಸಿದ್ಧತೆಗೊಳಿಸುವಂಥ ಕೆಲಸ ಭರದಿಂದ ಸಾಗ್ತಾ ಇದೆ ಅನ್ನುವಂಥ ಅಪ್ಡೇಟ್ ಸಿಕ್ಕಿದೆ. ಇನ್ನೊಂದು ಕಡೆ ಈಗಾಗಲೇ ಆ್ಯಂಕರಿಂಗ್ ಯಾರು, ನಿರೂಪಣೆಯನ್ನು ಯಾರು ಮಾಡೋದು ಏನು ಅನ್ನುವಂತಹ ಪ್ರಶ್ನೆ ಇದೆ. ಸುದೀಪ್ ಈಗಾಗಲೇ ನಾನು ಇನ್ನು ಮುಂದೆ ಮಾಡಲ್ಲ ಅಂತ ಹೇಳಿ ಹೇಳಿದರು. ಬಟ್ ಅವರನ್ನು ಕನ್ವಿನ್ಸ್ ಮಾಡುವಂಥ ಪ್ರಯತ್ನವೂ ಕೂಡ ನಿರಂತರವಾಗಿ ಸಾಗ್ತಾ ಇದೆ. ಇದರ ಬೆನ್ನಲ್ಲೇ ಈಗ ಈ ಸ್ಪರ್ಧಿಗಳು ಯಾರು, ಈ ಬಾರಿ ಸೀಸನ್ 12ರ ಸ್ಪರ್ಧಿಗಳು ಯಾರು ಅನ್ನುವಂಥದ್ದು ಈಗಿರುವಂತಹ ಕಾತುರತೆ. ಬಿಗ್ ಬಾಸ್ ಸೀಸನ್ 12ರ ನಿರೂಪಕರಾಗಿ ಈ ಬಾರಿ ಯಾರು ನಡೆಸ್ಕೊಡ್ತಾರೆ ಅನ್ನೋದು ಅಭಿಮಾನಿಗಳ ಒಂದು ಪ್ರಶ್ನೆ. ಆದರೆ ಬಿಗ್ ಬಾಸ್ ಸೀಸನ್ 11 ಕೊನೆಯ ಸೀಸನ್ ಅಂತ ಹೇಳ್ಬಿಟ್ಟು ಹೇಳಿದಂಥ ಕಿಚ್ಚ ಸುದೀಪ್ ಅವರೇ ಈಗ ಬಿಗ್ ಬಾಸ್ಗೆ ವಿದಾಯ ಹೇಳಿರೋದ್ರಿಂದ ಈಗಾಗಲೇ ಬಿಗ್ ಬಾಸ್ ಸೀಸನ್ 11 ಮುಗಿದು 5 ತಿಂಗಳು ಕಳೆದಿದೆ. ಇದೀಗ ಬಿಗ್ ಬಾಸ್ ತಂಡ ಸೀಸನ್ 12ರ ಸಿದ್ಧತೆಯನ್ನು ಶುರು ಮಾಡಿಕೊಂಡಿದೆ. ಈತ ಬಿಗ್ ಬಾಸ್ ಸೀಸನ್ 12ರ ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಅವರೇ ಮುಂದುವರಿಯಲಿದ್ದಾರೆ ಅಂತಲೂ ಕೂಡ ಕೆಲವೊಂದಷ್ಟು ಸುದ್ದಿಗಳು ಬರ್ತಾ ಇತ್ತು. ಇದೀಗ ಸ್ಪರ್ಧಿಗಳು ಯಾರು ಅನ್ನೋದ್ರ ಬಗ್ಗೆ ಕುತೂಹಲ, ಚರ್ಚೆ ಎಲ್ಲವೂ ಕೂಡ ನಡೀತಿದೆ. ಈಗಾಗಲೇ ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಗಳ ಬಗ್ಗೆ ಒಂದಷ್ಟು ಶಾರ್ಟ್ ಲಿಸ್ಟ್ಗಳನ್ನು ಕೂಡ ಮಾಡಿ ಅವರಿಗೆ ತೆರೆಮರೆಯಲ್ಲಿ ಕರೆ ಮಾಡಿ ಅವರಿಂದ ಮಾಹಿತಿಗಳನ್ನು ಸಂಗ್ರಹಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಇದರ ಜೊತೆಗೆ ಅಭ್ಯರ್ಥಿಗಳ ಹುಡುಕಾಟದ ಜೊತೆಗೆ ಅವರ ಹಿನ್ನೆಲೆಯನ್ನು ಕೂಡ ನೋಡುವಂಥ ಕೆಲಸಗಳು ಆಗ್ತಿದೆ. ಇದರ ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಬಿಗ್ ಬಾಸ್ ಹೊಸ ಸೀಸನ್ನ ಸ್ಪರ್ಧಿಗಳ ಕುರಿತು ಟಾಕ್ಗಳು ಶುರುವಾಗಿದ್ದಾವೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಸೀಸನ್ 12ರ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿಯು ಕೂಡ ಹರಿದಾಡ್ತಿದೆ. ಕೆಲವರಿಗೆ ಕಾಲ್ ಹೋಗಿದೆ, ಕೆಲವರಿಗೆ ಕನ್ವಿನ್ಸ್ ಮಾಡುವಂಥ ಕೆಲಸಗಳು ನಡೀತಿದ್ದಾವೆ. ಅದು ಒಂದೆರಡು ದಿನದಲ್ಲಿ ಆಗುವಂತಹ ಪ್ರಕ್ರಿಯೆ ಕೂಡ ಅಲ್ಲ ಸ್ನೇಹಿತರೆ. ಮೊದಲಿಗೆ ಒಂದು ಪಟ್ಟಿಯನ್ನು ಮಾಡ್ಕೊಳ್ತಾರೆ. ಆ ಪಟ್ಟಿಗೆ ಪ್ರಕಾರವಾಗಿ ಅವರ ಪ್ಲಸ್ಸು ಮೈನಸ್ಸು ಎಲ್ಲವನ್ನು ಕೂಡ ಹಾಕಿ ನಂತರ ಅವರನ್ನು ಒಂದು ಮೀಟಿಂಗ್, ಈಗ ಅವ್ರದ್ದು ಬಿಗ್ ಬಾಸ್ ಟೀಮ್ ಮೀಟಿಂಗ್ ನಡೆಯುತ್ತಲ್ಲ, ಆ ಮೀಟಿಂಗ್ನಲ್ಲಿ ಇಡ್ತಾರೆ. ಅದರಲ್ಲಿ ಎಲ್ಲವನ್ನು ಕೂಡ ಸ್ಪಷ್ಟವಾಗಿ ಹೇಳಬೇಕು. ಈ ಸ್ಪರ್ಧಿದು ಏನೇನು ಬ್ಯಾಕ್ಗ್ರೌಂಡು, ಯಾರು ಪ್ಲಸ್ ಮಾಡ್ಬೋದು, ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ, ಹೀಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ಮೀಟಿಂಗ್ ಆಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಒಂದು 100 ಜನರದ ಹೆಸರನ್ನು ಫಸ್ಟಿಗೆ ತಗೊಳ್ತಾರೆ ಅಂತ ಇಟ್ಕೊಳ್ಳಿ. 100 ಜನರಲ್ಲಿ ಫಿಲ್ಟರ್ ಮಾಡಿ ಒಂದು 50 ಜನರಿಗೆ ತರ್ತಾರೆ. 50 ಜನರಲ್ಲಿ ಮತ್ತೆ ಫಿಲ್ಟರ್ ಮಾಡ್ತಾರೆ. 50 ಜನರಲ್ಲಿ ಮತ್ತೆ ಫಿಲ್ಟರ್ ಮಾಡಿ ಅಲ್ಲೊಂದು 30 ಜನ ಬರ್ತಾರೆ. 30 ಜನರಲ್ಲಿ ಮತ್ತೆ ಫಿಲ್ಟರ್ ಮಾಡಿ ಒಂದಷ್ಟು 15, 12 ಹೀಗೆ ಒಂದಷ್ಟು ಜನರ ಪಟ್ಟಿಯನ್ನು ರೆಡಿ ಮಾಡ್ತಾರೆ. ಇದಾದ ಬಳಿಕ ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ಪರ್ಧಿಗಳನ್ನು ಕೂಡ ರೆಡಿ ಮಾಡ್ಕೊಳ್ತಾರೆ. ಆ ಕಡೆ ಈ ಕಡೆ ಆದರೆ ಸ್ನೇಹಿತರೆ ನಮಸ್ಕಾರ. ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಮತ್ತು ಅತಿ ದೊಡ್ಡ ಅತಿ ಹೆಚ್ಚು ಪಾಪ್ಯುಲಾರಿಟಿಯನ್ನು ಪಡೆದಂತಹ ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಅದು ಬಿಗ್ ಬಾಸ್.
ಬಿಗ್ ಬಾಸ್ಗೆ ಸೀಸನ್ 12ಕ್ಕೆ ಈಗಾಗಲೇ ಕೌಂಟ್ಡೌನ್ ಶುರುವಾಗಿದೆ. ಇನ್ನೇನು ಬಿಗ್ ಬಾಸ್ ಸೀಸನ್ 12ರ ಕೆಲಸ ಕಾರ್ಯಗಳು ಕೂಡ ಶುರು ಆಗ್ತಿದ್ದಾವೆ. ಈಗಾಗಲೇ ಮನೆಯನ್ನು ಸಿದ್ಧತೆಗೊಳಿಸುವಂಥ ಕೆಲಸ ಭರದಿಂದ ಸಾಗ್ತಾ ಇದೆ ಅನ್ನುವಂಥ ಅಪ್ಡೇಟ್ ಸಿಕ್ಕಿದೆ. ಇನ್ನೊಂದು ಕಡೆ ಈಗಾಗಲೇ ಆ್ಯಂಕರಿಂಗ್ ಯಾರು, ನಿರೂಪಣೆಯನ್ನು ಯಾರು ಮಾಡೋದು ಏನು ಅನ್ನುವಂತಹ ಪ್ರಶ್ನೆ ಇದೆ. ಸುದೀಪ್ ಈಗಾಗಲೇ ನಾನು ಇನ್ನು ಮುಂದೆ ಮಾಡಲ್ಲ ಅಂತ ಹೇಳಿ ಹೇಳಿದರು. ಬಟ್ ಅವರನ್ನು ಕನ್ವಿನ್ಸ್ ಮಾಡುವಂಥ ಪ್ರಯತ್ನವೂ ಕೂಡ ನಿರಂತರವಾಗಿ ಸಾಗ್ತಾ ಇದೆ. ಇದರ ಬೆನ್ನಲ್ಲೇ ಈಗ ಈ ಸ್ಪರ್ಧಿಗಳು ಯಾರು, ಈ ಬಾರಿ ಸೀಸನ್ 12ರ ಸ್ಪರ್ಧಿಗಳು ಯಾರು ಅನ್ನುವಂಥದ್ದು ಈಗಿರುವಂತಹ ಕಾತುರತೆ. ಬಿಗ್ ಬಾಸ್ ಸೀಸನ್ 12ರ ನಿರೂಪಕರಾಗಿ ಈ ಬಾರಿ ಯಾರು ನಡೆಸ್ಕೊಡ್ತಾರೆ ಅನ್ನೋದು ಅಭಿಮಾನಿಗಳ ಒಂದು ಪ್ರಶ್ನೆ. ಆದರೆ ಬಿಗ್ ಬಾಸ್ ಸೀಸನ್ 11 ಕೊನೆಯ ಸೀಸನ್ ಅಂತ ಹೇಳ್ಬಿಟ್ಟು ಹೇಳಿದಂಥ kiccha sudeep ಅವರೇ ಈಗ ಬಿಗ್ ಬಾಸ್ಗೆ ವಿದಾಯ ಹೇಳಿರೋದ್ರಿಂದ ಈಗಾಗಲೇ ಬಿಗ್ ಬಾಸ್ ಸೀಸನ್ 11 ಮುಗಿದು 5 ತಿಂಗಳು ಕಳೆದಿದೆ. ಇದೀಗ ಬಿಗ್ ಬಾಸ್ ತಂಡ ಸೀಸನ್ 12ರ ಸಿದ್ಧತೆಯನ್ನು ಶುರು ಮಾಡಿಕೊಂಡಿದೆ. ಇತ್ತ ಬಿಗ್ ಬಾಸ್ ಸೀಸನ್ 12ರ ಹೋಸ್ಟ್ ಆಗಿ kiccha sudeep ಅವರೇ ಮುಂದುವರಿಯಲಿದ್ದಾರೆ ಅಂತಲೂ ಕೂಡ ಕೆಲವೊಂದಷ್ಟು ಸುದ್ದಿಗಳು ಬರ್ತಾ ಇತ್ತು. ಇದೀಗ ಸ್ಪರ್ಧಿಗಳು ಯಾರು ಅನ್ನೋದ್ರ ಬಗ್ಗೆ ಕುತೂಹಲ, ಚರ್ಚೆ ಎಲ್ಲವೂ ಕೂಡ ನಡೀತಿದೆ. ಈಗಾಗಲೇ ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಗಳ ಬಗ್ಗೆ ಒಂದಷ್ಟು ಶಾರ್ಟ್ ಲಿಸ್ಟ್ಗಳನ್ನು ಕೂಡ ಮಾಡಿ ಅವರಿಗೆ ತೆರೆಮರೆಯಲ್ಲಿ ಕರೆ ಮಾಡಿ ಅವರಿಂದ ಮಾಹಿತಿಗಳನ್ನು ಸಂಗ್ರಹಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಇದರ ಜೊತೆಗೆ ಅಭ್ಯರ್ಥಿಗಳ ಹುಡುಕಾಟದ ಜೊತೆಗೆ ಅವರ ಹಿನ್ನೆಲೆಯನ್ನು ಕೂಡ ನೋಡುವಂಥ ಕೆಲಸಗಳು ಆಗ್ತಿದೆ. ಇದರ ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಬಿಗ್ ಬಾಸ್ ಹೊಸ ಸೀಸನ್ನ ಸ್ಪರ್ಧಿಗಳ ಕುರಿತು ಟಾಕ್ಗಳು ಶುರುವಾಗಿದ್ದಾವೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಸೀಸನ್ 12ರ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿಯು ಕೂಡ ಹರಿದಾಡ್ತಿದೆ. ಕೆಲವರಿಗೆ ಕಾಲ್ ಹೋಗಿದೆ, ಕೆಲವರಿಗೆ ಕನ್ವಿನ್ಸ್ ಮಾಡುವಂಥ ಕೆಲಸಗಳು ನಡೀತಿದ್ದಾವೆ. ಅದು ಒಂದೆರಡು ದಿನದಲ್ಲಾಗುವಂತಹ ಪ್ರಕ್ರಿಯೆ ಕೂಡ ಅಲ್ಲ ಸ್ನೇಹಿತರೆ. ಮೊದಲಿಗೆ ಒಂದು ಪಟ್ಟಿಯನ್ನು ಮಾಡ್ಕೊಳ್ತಾರೆ. ಆ ಪಟ್ಟಿಗೆ ಪ್ರಕಾರವಾಗಿ ಅವರ ಪ್ಲಸ್ಸು ಮೈನಸ್ಸು ಎಲ್ಲವನ್ನು ಕೂಡ ಹಾಕಿ ನಂತರ ಅವರನ್ನು ಒಂದು ಮೀಟಿಂಗ್, ಈಗ ಅವ್ರದ್ದು ಬಿಗ್ ಬಾಸ್ ಟೀಮ್ ಮೀಟಿಂಗ್ ನಡೆಯುತ್ತಲ್ಲ, ಆ ಮೀಟಿಂಗ್ನಲ್ಲಿ ಇಡ್ತಾರೆ. ಅದರಲ್ಲಿ ಎಲ್ಲವನ್ನು ಕೂಡ ಸ್ಪಷ್ಟವಾಗಿ ಹೇಳಬೇಕು. ಈ ಸ್ಪರ್ಧಿದು ಏನೇನು ಬ್ಯಾಕ್ಗ್ರೌಂಡು, ಯಾರು ಪ್ಲಸ್ ಮಾಡ್ಬೋದು, ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ, ಹೀಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ಮೀಟಿಂಗ್ ಆಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಒಂದು 100 ಜನರದ ಹೆಸರನ್ನು ಫಸ್ಟಿಗೆ ತಗೊಳ್ತಾರೆ ಅಂತ ಇಟ್ಕೊಳ್ಳಿ. 100 ಜನರಲ್ಲಿ ಫಿಲ್ಟರ್ ಮಾಡಿ ಒಂದು 50 ಜನರಿಗೆ ತರ್ತಾರೆ. 50 ಜನರಲ್ಲಿ ಮತ್ತೆ ಫಿಲ್ಟರ್ ಮಾಡ್ತಾರೆ. 50 ಜನರಲ್ಲಿ ಮತ್ತೆ ಫಿಲ್ಟರ್ ಮಾಡಿ ಅಲ್ಲೊಂದು 30 ಜನ ಬರ್ತಾರೆ. 30 ಜನರಲ್ಲಿ ಮತ್ತೆ ಫಿಲ್ಟರ್ ಮಾಡಿ ಒಂದಷ್ಟು 15, 12 ಹೀಗೆ ಒಂದಷ್ಟು ಜನರ ಪಟ್ಟಿಯನ್ನು ರೆಡಿ ಮಾಡ್ತಾರೆ. ಇದಾದ ಬಳಿಕ ಎಕ್ಸ್ಟ್ರಾ ಸ್ಪರ್ಧಿಗಳನ್ನು ಕೂಡ ರೆಡಿ ಮಾಡ್ತಾರೆ. ಸ್ಪರ್ಧಿಗಳನ್ನು ಕೂಡ ಇಟ್ಕೊಳ್ಳೋದು ಯಾಕೆ ಅಂತ ಹೇಳಿದ್ರೆ, ಕೊನೆ ಕ್ಷಣದಲ್ಲಿ ಆ ಕಡೆ ಈ ಕಡೆ ಆಗುತ್ತೆ. ಆ ಸಂದರ್ಭದಲ್ಲಿ ಸ್ವಲ್ಪ ಸ್ವಲ್ಪ ಏನಾದರೂ ಚೇಂಜಸ್ ಮಾಡಬೇಕು ಅಂತೇಳಿ ಅನ್ಸಿದ್ರೆ ಆ ಸ್ಪರ್ಧೆಯನ್ನು ಕರೆಯೋಕ್ಕಾಗುತ್ತಲ್ಲ ಅಂತೇಳಿ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಸ್ನೇಹಿತರೆ, ಈ ಫೈನಲ್ ಮಾಡ್ತಾರಲ್ಲ ಸ್ಪರ್ಧಿಗಳು, ಅದರಲ್ಲಿ ಅವರು ಕೂಡ ಇಲ್ಲ ನಾವು ಬರಲ್ಲ ಅಂತೇಳಿ ಲಾಸ್ಟ್ ಮೂಮೆಂಟಲ್ಲಿ ಹೇಳ್ಬೋದು. ಅಗ್ರಿಮೆಂಟಿಗೆ ಸೈನ್ ಹಾಕೋವರೆಗೂ ಕೂಡ ಅವ್ರಿಗೆ ಅವಕಾಶ ಇರ್ತದೆ, ಅವ್ರಿಗೆ ರೈಟ್ಸ್ ಇರ್ತದೆ, ಇಲ್ಲ ನಾವು ಬರೋದಿಲ್ಲ ಅಂತೇಳಿ ಹೇಳೋದಕ್ಕೆ. ಅಗ್ರಿಮೆಂಟ್ ಆದ ಬಳಿಕ ಏನೂ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ. ಹಾಗಾದರೆ ಈಗ ಈ ಬಾರಿ ಸೀಸನ್ 12ಕ್ಕೆ ಯಾರೆಲ್ಲ ಬರಬಹುದು ಅನ್ನುವಂತಹ ಸಂಭಾವ್ಯರ ಪಟ್ಟಿಯನ್ನು ನೋಡೋದಾದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಇದರಲ್ಲಿ ಕೆಲವರ ಹೆಸರನ್ನು ಹೇಳ್ತಾ ಹೋಗ್ತೀನಿ. ಇದು ನಾನು ಹೇಳ್ತಿರೋದು ಸಂಭಾವ್ಯರ ಪಟ್ಟಿ, ಇದನ್ನು ಫೈನಲ್ ಆಗುತ್ತೆ ಅಂತಲ್ಲ, ಅಥವಾ ಇದರಲ್ಲಿ ಇವರನ್ನೇ ಕರೀತಾರೆ ಅಂತಲ್ಲ, ಇವರನ್ನ ಕರಿಬಹುದು ಅಂತೇಳಿ ಮತ್ತು ಕರೆಯೋದಕ್ಕೆ ಸಿದ್ಧತೆಯನ್ನು ಮಾಡಿದ್ದಾರೆ, ಒಂದು ರೌಂಡ್ ಮಾತುಕತೆಯೂ ಕೂಡ ಆಗಿದೆ ಅಂತೇಳಿ. ಹೆಚ್ಚು ಸುದ್ದಿಯಲ್ಲಿರುವಂಥದ್ದು ಯೂಟ್ಯೂಬರ್ ಸಮೀರ್. ತಮ್ಮ ಕಂಟೆಂಟ್ಗಳಿಂದ ಹೆಚ್ಚು ಜನಮನವನ್ನು ಗೆದ್ದಿರುವಂಥ ಸಮೀರ್ ಬಿಗ್ ಬಾಸ್ ಮನೆಗೆ ಬಂದರೆ ಹೇಗೆ ಅನ್ನೋದು ವೀಕ್ಷಕರ ಚರ್ಚೆ. ಸೌಜನ್ಯ ಕೇಸ್ಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ವಿಡಿಯೋಗಳನ್ನು ಮಾಡಿರುವಂತಹ ವಿಚಾರದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದವರು ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಸಮೀರ್ ಯಾರು ಏನು ಅನ್ನೋದ್ರ ಬಗ್ಗೆ ಹುಡುಕಾಟಗಳು ನಡೆದು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಸೃಷ್ಟಿಸಿದಂಥ ಸಮೀರ್ ಈಗ ಬಿಗ್ ಬಾಸ್ಗೆ ಬಂದರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸಮೀರ್ ಬರ್ತಾರಾ ಬರಲ್ವಾ ಸೆಕೆಂಡ್ರಿ, ಬಟ್ ಚರ್ಚೆ ಅಂತೂ ನಡೀತಿದೆ. ಇನ್ನು ರೀಲ್ಸ್ ರಾಣಿ ರೇಷ್ಮಾ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಪಡ್ಕೊಂಡಿರುವಂಥ ರೇಷ್ಮಾ ಅವರು ಬಿಗ್ ಬಾಸ್ ಮನೆಗೆ ಬಂದರೆ ಹೇಗಿರುತ್ತೆ ಅನ್ನೋದು ವೀಕ್ಷಕರ ಒಂದು ಕುತೂಹಲ. ಇನ್ನು ರೇಷ್ಮಾ ಅವರ ಜೊತೆಗೆ ನವೀನ್, ಕನ್ನಡದ ಹಲವು ಸಾಂಗುಗಳಿಗೆ ರೀಲ್ಸ್ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುವಂಥ ಹುಡುಗ. ಇವರಿಬ್ಬರು ಕೂಡ ಬಿಗ್ ಬಾಸ್ ಸಂಭಾವ್ಯರ ಪಟ್ಟಿಯಲ್ಲಿ ಇದ್ದಾರೆ ಅನ್ನುವಂಥ ವಿಚಾರ ಈಗ ವೈರಲ್ ಆಗ್ತಿದೆ. ಹಾಗೆಯೇ ದಿವ್ಯಾ ವಸಂತ, ದಿವ್ಯಾ ಗೌಡ, ಖಾಸಗಿ ವಾಹಿನಿಯಲ್ಲಿ ನಿರೂಪಕಿಯಾಗಿ ಹೆಚ್ಚು ಜನಪ್ರಿಯತೆಯನ್ನು ಪಡೆದಂತಹ ದಿವ್ಯಾ ವಸಂತ ಇಡೀ ವಿಶ್ವವೇ ಅಥವಾ ಇದು ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹೇಳ್ಬಿಟ್ಟು ವೈರಲ್ ಆದಂಥ ಈಕೆ ರಾತ್ರೋರಾತ್ರಿ ಕರ್ನಾಟಕದ ಮನೆ ಮಾತಾಗಿ ಬಿಟ್ಲು. ಬೇರೆ ಬೇರೆ ವಿವಾದಗಳಲ್ಲೂ ಕೂಡ ಸಿಲುಕಿಕೊಂಡಂಥ ದಿವ್ಯಾ ವಸಂತ ಜೈಲು ಸೇರುವಂತೆಯೂ ಕೂಡ ಆಯಿತು. ಜೊತೆಗೆ ಸಾಕಷ್ಟು ಪ್ರಕರಣಗಳಲ್ಲಿ ದಿವ್ಯಾ ವಸಂತ ಅವ್ರನ್ನ ಸಿಲುಕಿಸುವಂಥ ಯತ್ನವೂ ಕೂಡ ಆಯಿತು. ಇದಾದ ಬಳಿಕ ದಿವ್ಯಾ ವಸಂತ ಈಗ ತಮ್ಮದಾಯಿತು, ತಮ್ಮ ಜೀವನವಾಯಿತು ಅಂತ ಹೇಳ್ಬಿಟ್ಟು ಕಾಲವನ್ನು ಕಳೀತಾ ಇದ್ದಾರೆ. ಹೀಗಾಗಿ ಈಗ ಈ ದಿವ್ಯಾ ವಸಂತ ಅವರು ಕೂಡ ಬಿಗ್ ಬಾಸ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯ ಒಳಗಡೆ ಹೋಗಬಹುದು ಅನ್ನುವಂತಹ ವಿಚಾರ ಕೇಳಿ ಬರ್ತಿದೆ. ಇನ್ನು ಕಳೆದ ಸೀಸನ್ನಲ್ಲಿ ಭವ್ಯಗೌಡ ಅವರು ಬಿಗ್ ಬಾಸ್ ಸ್ಪರ್ಧಿಯಾಗಿ ದೊಡ್ಡ ಮನೆ ಎಂಟ್ರಿ ಆಗಿದ್ರು. ಇದೀಗ ಸೀಸನ್ 12ರಲ್ಲಿ ಭವ್ಯಗೌಡ ಅವರ ಅಕ್ಕ ದಿವ್ಯಾಗೌಡ ಅವರು ಬಿಗ್ ಬಾಸ್ ಮನೆಗೆ ಬರಬೇಕು ಅನ್ನೋದು ವೀಕ್ಷಕರ ಅಭಿಪ್ರಾಯ. ಕಳೆದ ಬಾರಿ ದಿವ್ಯಾ ಗೆಸ್ಟ್ ಆಗಿ ಬಂದಾಗಲೇ ಈ ರೀತಿಯಾದಂಥ ಒಂದು ಅಭಿಪ್ರಾಯ ವ್ಯಕ್ತವಾಗಿತ್ತು. ಸೊ that Divya Gowda ಅವರನ್ನ ಬಿಗ್ ಬಾಸ್ ಮನೆ ಒಳಗಡೆ ಕರೆಸುವಂತ ಸಾಧ್ಯತೆ ಇದೆ ಅಂತೇಳಿ. ಇನ್ನು ಖ್ಯಾತ ಜ್ಯೋತಿಷಿಯಾಗಿರುವಂತಹ ಆನಂದ್ ಗುರೂಜಿಯವರು ಕಳೆದ ಹಲವು ದಿನಗಳಿಂದ ಸುದ್ದಿಯಲ್ಲಿದ್ದಾರೆ. ಆನಂದ್ ಗುರೂಜಿಯವರು ಕೂಡ ದೊಡ್ಡ ಮನೆಗೆ ಬಂದರೆ ವೀಕ್ಷಕರು ಸ್ವಲ್ಪ ಹೆಚ್ಚು ಸೆಳಿಬಹುದು ಅನ್ನುವಂತಹ ಲೆಕ್ಕಾಚಾರ ಇದೆ. ಕಳೆದ ಸೀಸನ್ನಲ್ಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಂಥ ರಂಜಿತ್ ಅವರು ಕೂಡ ಅನಿರೀಕ್ಷಿತವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ರು. ಸೊ that Ranjith ಬರಬಹುದೇನೋ ಅಂತೇಳಿ ಲಾಯರ್ ಜಗದೀಶ್ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದಂಥ ಕಾರಣಕ್ಕೆ ಬಿಗ್ ಬಾಸ್ ಮನೆಯ ನಿಯಮದಲ್ಲಿ ರಂಜಿತ್ ಬಿಗ್ ಬಾಸ್ ಶೋನಿಂದ ಹೊರಗೆ ಕಳಿಸಲಾಗಿತ್ತು. ಇದೀಗ ಸೀಸನ್ 12ಕ್ಕೆ ರಂಜಿತ್ ಅವರು ಎಂಟ್ರಿ ಆಗಲಿದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಇನ್ನು ಅದು ಬಿಟ್ಟರೆ ಮಡೇನೂರು ಮನು ಮಿಂಚು. ಹೌದು, ಕಾಮಿಡಿ ಕಿಲಾಡಿಗಳಾದಂತಹ ಮಡೇನೂರು ಮನು ಅವರು ಕೆಲವು ದಿನಗಳಿಂದ ಭಾರಿ ಸುದ್ದಿಯಲ್ಲಿದ್ದಾರೆ. ಮನು ಅವರು ಅವರ ಸಹನಟಿಯ ಮೇಲೆ ಒಂದು ಅತ್ಯಾಚಾರವನ್ನು ಮಾಡಿದ್ದಾರೆ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಜೈಲಿಗೆ ಹೋಗಿ ಬಂದಿದ್ದರು. ಅದಾದ ಬಳಿಕ ಅದಾದ ಬಳಿಕ ಕನ್ನಡದ ಸ್ಟಾರ್ ನಟರ ವಿರುದ್ಧ ಕೆಟ್ಟದಾಗಿ ಕುಡಿದ ನಶೆಯಲ್ಲಿ ಮಾತನಾಡಿದ್ದಾರೆ ಅನ್ನುವಂಥ ಆಡಿಯೋ ಕೂಡ ವೈರಲ್ ಆಗಿತ್ತು. ಹಾಗಾಗಿ ಭಾರಿ ಸುದ್ದಿಯಲ್ಲಿರುವಂಥ ಮಡೆನೂರು ಮನು ಈಗ ಬಿಗ್ ಬಾಸ್ ಸ್ಪರ್ಧಿಯಾಗಿ ಬರುವಂಥ ಸಾಧ್ಯತೆ ಇದೆ. ಇದು ಬಿಟ್ಟರೆ ಮಿಂಚು ಕೂಡ ಸಹನಟಿಯಾಗಿ ಗುರುತಿಸ್ಕೊಂಡವರು, ಕಾಮಿಡಿ ಕಿಲಾಡಿಯ ಸಹನಟಿಯಾಗಿ ಗುರುತಿಸ್ಕೊಂಡಿದ್ದವರು. ಈಕೆ ಕೂಡ ಈಗ ಬಿಗ್ ಬಾಸ್ ಮನೆಗೆ ಬರಬಹುದು ಅನ್ನುವಂತಹ ಲೆಕ್ಕಾಚಾರ ಇದೆ. ಯಾಕಂತ ಹೇಳಿದ್ರೆ ಮಿಂಚು ಕೆಲವು ವಿಚಾರದಲ್ಲಿ ಸುದ್ದಿಯಲ್ಲಿದ್ದಾರೆ. ಇವರಿಬ್ಬರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆದರೆ ಏನೋ ಒಂದು ಬದಲಾವಣೆಯನ್ನು ನಿರೀಕ್ಷೆ ಮಾಡಬಹುದು. ಹಾಗಾಗಿ ಬಿಗ್ ಬಾಸ್ ಮನೆಗೆ ಮಿಂಚು ಕೂಡ ಬರಬಹುದು ಅನ್ನುವಂತಹ ಲೆಕ್ಕಾಚಾರ ಇದೆ. ಇವರಿಷ್ಟ ಜನರನ್ನ ಈಗ ಶಾರ್ಟ್ ಲಿಸ್ಟ್ ಮಾಡುವಂತಹ ಲೆಕ್ಕಾಚಾರದಲ್ಲಿದ್ದಾರೆ. ಅಟ್ಲೀಸ್ಟ್ ಒಂದಂತೂ ತಿಳ್ಕೊಳ್ಳಿ, ಇಷ್ಟು ಜನರಲ್ಲಿ ಒಂದು ಇಬ್ಬರಾದ್ರೂ ಇದ್ದೇ ಇರ್ತಾರೆ ಅನ್ನೋದನ್ನ ನಾವು ಯಾವುದೇ ಸಂಕೋಚ ಇಲ್ಲದೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಷ್ಟು ಜನರು ಈಗ ತುಂಬಾ ವೈರಲ್ ಆಗಿರುವಂಥ ಸ್ಪರ್ಧಿಗಳು. ಈ ವೈರಲ್ ಆಗಿರುವಂತಹ ಈ ವ್ಯಕ್ತಿಗಳಲ್ಲಿ ಯಾರಾದರೂ ಒಬ್ಬರನ್ನ ಇಬ್ಬರನ್ನ ಆಯ್ಕೆ ಮಾಡೇ ಮಾಡ್ತಾರೆ. ಅದು ಯಾರು ಈಗ ಯಾಕಂತ ಹೇಳಿದ್ರೆ ಈಗ ಎಲ್ಲದೂ ಕೂಡ ನೋಡ್ತಾರೆ. ಒಂದು ಸ್ಪರ್ಧಿಗಳ ಬ್ಯಾಕ್ಗ್ರೌಂಡನ್ನು ಬಿಗ್ ಬಾಸ್ ಟೀಮ್ನವರು ವೆರಿಫೈ ಮಾಡಿದ್ರೆ, ಮತ್ತೊಂದು ಕಡೆ ಬಿಗ್ ಬಾಸ್ ಟೀಮ್ನವರು ಹೇಗೆ ವೆರಿಫೈ ಮಾಡ್ತಾರೋ ಹಾಗೆ ಬಿಗ್ ಬಾಸ್ಗೆ ಹೋಗ್ಬೇಕಾ ಬೇಡವಾ ಅನ್ನೋದನ್ನ ಇವರು ಕೂಡ ಡಿಸೈಡ್ ಮಾಡ್ತಾರೆ. ಸೊ that ಎರಡು ಆ್ಯಂಗಲಲ್ಲೂ ಕೂಡ ಇದು ಮ್ಯಾಟ್ರ್ ಆಗುತ್ತೆ. ಇವರು ಕೂಡ ನೋಡ್ತಾರೆ, ಅವರು ಕೂಡ ನೋಡ್ತಾರೆ. ಹಾಗಾಗಿ ಅಂತಿಮವಾಗಿ ಆ ಕಡೆ ಈ ಕಡೆ ಎರಡೂ ಕಡೆಯೂ ಕೂಡ ಓಕೆ ಆದ ಬಳಿಕವಷ್ಟೇ ಬಿಗ್ ಬಾಸ್ ಮನೆಗೆ ಹೋಗುವಂಥ ಪ್ರಕ್ರಿಯೆ ನಡೆಯುತ್ತೆ. ಸುಮ್ಮನೆ ಯಾರೋ ಒಬ್ರು ಬರ್ತಾರೆ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಅವಕಾಶವೂ ಕೂಡ ಸಿಗೋದಿಲ್ಲ. ಆಮೇಲೆ ಈಗ ಸ್ಪರ್ಧಿಗಳಿಗೂ ಕೂಡ ಒಂದಿಷ್ಟು ಏನು ಅಗ್ರಿಮೆಂಟ್ಗಳನ್ನು ಹಾಕ್ತಾರೆ, ಕಂಡೀಷನ್ಸ್ಗಳನ್ನು ಹಾಕ್ತಾರೆ, ಅದಕ್ಕೆ ಒಪ್ಪಬೇಕಾಗುತ್ತೆ. ಅದ್ರ ಜೊತೆಗೆ ಮತ್ತೊಂದು ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ರೆಮ್ಯುನರೇಷನ್, ಅದಕ್ಕೂ ಕೂಡ ಓಕೆ ಆಗಬೇಕಲ್ವಾ. ಪೇಮೆಂಟ್ ವಿಚಾರದಲ್ಲೂ ಕೂಡ ಓಕೆ ಆದ ಬಳಿಕವಷ್ಟೇ ಬಿಗ್ ಬಾಸ್ ಮನೆಗೆ ಅವರನ್ನು ಕರೆಸುವಂಥದ್ದು, ಸೇರಿಸುವಂಥದ್ದು, ಆ ನಂತರ ಬಿಗ್ ಬಾಸ್ ಮನೆಯ ಪ್ರಕ್ರಿಯೆಗಳು ನಡೆಯುವಂಥದ್ದು. ಹೀಗಾಗಿ ಇದು ಇನ್ನೂ ಕೂಡ 1-1.5 ತಿಂಗಳುಗಳ ಕಾಲ ನಡೆಯುವಂಥ ಪ್ರೊಸೆಸ್ಸು. ಈಗ ಸದ್ಯಕ್ಕೆ ಇದರ ಆರಂಭವಷ್ಟೇ ಆಗಿದೆ. ನಿಮ್ಮ ಪ್ರಕಾರ ನಾನು ಹೇಳಿದಲ್ಲ, ಇಷ್ಟು ಜನ ಸ್ಪರ್ಧಿಗಳಲ್ಲಿ ಇಷ್ಟು ಜನರಲ್ಲಿ ಯಾರು ಹೋದರೆ ಬೆಟರು ಬಿಗ್ ಬಾಸ್ ಮನೆ ಒಳಗಡೆ ಅಂತೇಳಿ ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.